ಚೀತಾ ಚೇತನ್ರವ್ರಿಗೆ, ಪ್ರಭುತ್ವ ಹೀರೋಗೆ, ಪ್ರಭುತ್ವ ಹೀರೋಗೆ. ಪ್ರಭುತ್ವ ಭೂಮಿಗೆ,
ಸರ್, ನಾವು ರಿಯಲಿಸ್ಟಿಕ್ ಆಗಿ ತೋರಿಸಿದೀವಿ. ಇಲ್ಲೇನು ಏನೋ ಹೀರೋಯಿಸಮ್ ಮಾಡಕ್ ಹೋಗಿ ಲಾಸ್ಟ್ಗೆ ಎಲ್ಲಾನು ಅವನೇ ಎಲ್ಲ ಸರಿ ಮಾಡ್ಬಿಡ್ತಾನೆ ಅನ್ನೋ ತರ ಆಗಲ್ಲ. ನಮ್ಮ ಸಮಾಜದಲ್ಲಿ ನಾನು ನೀವು ಕಾಮನ್ ಮ್ಯಾನ್ ಏನೆಲ್ಲ ಮಾಡಕ್ಕಾಗತ್ತೆ, ಏನೆಲ್ಲ ಪ್ರಯತ್ನ ಪಟ್ಟರು ಎಲ್ಲಿವರೆಗೂ ಬಂದು ನಿಲ್ಲುತ್ತೆ ನಮ್ಮನ್ನ ಕರ್ಕೊಂಡೋಗಿ ಈ ಸಮಾಜ ಅನ್ನೋದನ್ನ ತೋರಿಸಿದೀವಿ ಸರ್ ಸಿನಿಮಾದಲ್ಲಿ.
ಏನ್ ವೋಟ್ ಹಾಕ್ತಾ ಇದ್ರೆ, ಏನ್ ಸತ್ಯವಾಗಿ ನಡೀತಾ ಇದೆ ರಾಜಕೀಯ ವ್ಯಕ್ತಿಗಳು, ಈಗ ನಮ್ಮ ಭಾರತ ದೇಶದಲ್ಲಿ ಏನ್ ನಡೀತಾ ಇದೆ ರಾಜಕೀಯ ಅಂದ್ರೆ ಏನು ಅನ್ನೋದು ಈ ಸಿನಿಮಾದಲ್ಲಿ ಕ್ಲೀನ್ ಆಗಿ ತೋರಿಸಿದ್ದಾರೆ. ಎಲ್ಲೂ ಬಂದು ಸಿನಿಮಾ ಸ್ಟೈಲ್ ತೋರಿಸಿಲ್ಲ. ಒರಿಜಿನಲ್ ಆಗಿ ಏನ್ ನಡೀತಾ ಇದೆ ಆ ರೀತಿನೇ ಇದೆ. ಒಂದು ವೋಟ್ ತುಂಬಾ ಎಷ್ಟು ಮುಖ್ಯ, ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಯ್ತಾ ಇದೆ, ಒಂದು ಓಟ್ ಏನಾರು ಹಾಕುವಂಥದ್ದು ಬೇರೆ ಯಾರು ಹಾಕಿದ್ರೆ ಏನಾಗುತ್ತೆ ಅನ್ನೋದನ್ನ, ಪ್ರಜಾಪ್ರಭುತ್ವ ಈಗ ಪ್ರಭುತ್ವ ಆಗಿದೆಯಾ ಪ್ರಜಾಪ್ರಭುತ್ವ ಆಗಿದೆಯಾ ಅನ್ನೋದು ಕತೆ. ಏನ್ ನಡೀತಾ ಇದೆ ಈಗ ನಮ್ಮ ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ ಅದೇ ಸ್ಥಿತಿ ಹಾಗೆ ಕ್ಲೀನ್ ಆಗಿ ಇದರಲ್ಲಿ ನಿರ್ದೇಶಕರು ಎತ್ತು ತೋರಿಸಿದ್ದಾರೆ. ನಿರ್ಮಾಪಕರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರಜಾಪ್ರಭುತ್ವ ಇಲ್ಲಾದ್ರೂ ಪ್ರಜಾಪ್ರಭುತ್ವ ಅಲ್ಲ, ಈಗ ಬರೀ ಪ್ರಭುತ್ವ ಇರೋದು. ರಾಜಕೀಯ ವ್ಯಕ್ತಿಗಳು, ದುಡ್ಡಿರೋರು, ಇಂಥ ವ್ಯಕ್ತಿಗಳು ಏನ್ ಮಾಡ್ತಾ ಇದ್ರು ಇದನ್ನೇ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ನಿಜವಾಗ್ಲು ಈಗಿನ ಈ ಸಿನಿಮಾ ದಯವಿಟ್ಟು ಎಲ್ರು ನೋಡಿ. ಒಂದೊಂದು ಓಟ್ ಹಾಕಕ್ಕಿಂತ ಮುಂಚೆನೂ ಈ ಪ್ರಜಾಪ್ರಭುತ್ವದಲ್ಲಿ ಈಗ ಪ್ರಜೆಗಳಿಗೇನು ಜಾಗ ಇಲ್ಲ, ಪ್ರಜೆಗಳಿಗೆ ಇಲ್ಲಿ ವ್ಯವಸ್ಥೆ ಇಲ್ಲ, ಪ್ರಜೆಗಳಿಗೆ ಯಾವುದೇ ಅನುಕೂಲಕರ ಇಲ್ಲ, ಬರೀ ಪ್ರಭುತ್ವನೇ ನಡೀತಾ ಇರೋದು ಅನ್ನೋ ವಿಷಯನ ಇದರಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಇಷ್ಟು.
ನೋಡ್ರಿ, ಇವತ್ತು ಯಾರೋ ಸೆಲೆಬ್ರಿಟೀಸ್ ಅವ್ರು ಇವರು, ಯಾರೋ ಈ ಹೀರೋ ಆ ಹೀರೋ, ಇವ್ರು ದೊಡ್ಡವರು ಅವ್ರು ದೊಡ್ಡವರು ಅಂತ ಇವರೆಲ್ಲ ಫಿಕ್ಸ್ ಮಾಡ್ಕೊಂಡ್ಬಿಟ್ಟು ಅವ್ರ ಹೀರೋಗಳು ಇವ್ರ ಹೀರೋಗಳು ಮಾಡಿದಾಗ ಮಾತ್ರನೇ ಈ ಜನಗಳನ್ನ ಬರಂಗೆ ಹೋಗಂಗೆ ಮಾಡಿ ತಲೆ ಕೆಡಿಸಿ ಮಡಗಿದ್ದಾರೆ ಪ್ರತಿಯೊಂದು ಫ್ಯಾನ್ಸ್ಗುನು. ನೋಡಿ, ಕನ್ನಡ ತಾಯಿ ಬಗ್ಗೆ, ಕನ್ನಡ ಪ್ರತಿಯೊಂದು ದಿನ ಇಲ್ಲಿ ಉಸಿರಾಡ್ತೀರಿ, ಆ ತಾಯಿ ನೆರಳಲ್ಲಿ ಬದುಕ್ತಾ ಇದ್ದೀರಿ, ಆ ತಾಯಿ ಜಲ ಕುಡಿತಾ ಇದ್ದೀರಿ, ಆ ತಾಯಿ ಅನ್ನ ತಿಂತಾ ಇದ್ದೀರಿ. ಇಲ್ಲಿ ಕನ್ನಡ ತಾಯಿ ಮಕ್ಕಳಾಗಿದ್ದು ಈ ಟೋಟಲ್ ಫಿಲಿಂ ಇಂಡಸ್ಟ್ರಿ, ಈ ಟೆಕ್ನಿಷಿಯನ್ಸ್ ಏನವ್ರೆ ಪ್ರತಿಯೊಬ್ರು ಫಿಲಿಂ ಬಂದು ಫಿಲಿಂ ನೋಡ್ಬೇಕು.